ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ತುಲಾ ರಾಶಿಯವರ ಏಪ್ರಿಲ್ ಮಂತ್ನ ಲವ್ ಲೈಫ್ ರೀಡಿಂಗ್ನ ಮಾಡ್ತಾ ಇದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ಸೊ ಟ್ವೆಂಟಿ ನೈನ್ತ್ಗೆ ಮಾರ್ಚ್ ಟ್ವೆಂಟಿ ನೈನ್ತ್ಗೆ ಸೂರ್ಯಗ್ರಹಣ ಇದೆ. ಸೊ ಕೇರ್ಫುಲ್ ಆಗಿರಿ ಅಂತ ಹೇಳ್ತಿದ್ದೀವಿ ಹೇಳ್ತೀನಿ ನಾನು. ಸೊ ಕೆಲವ್ರು ತುಂಬ ನೆಗೆಟಿವ್ ಎಫೆಕ್ಟ್ಸ್ ಇರುತ್ತೆ. ಸೊ ಬಟ್ ನಿಮಗೆ ಆ ಥರ ಏನಿಲ್ಲ, ಹಳೆಯ ಆಬ್ಸ್ಟಿಕಲ್ಸ್, ಹಳೆ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗುತ್ತೆ ಅಂತ ಹೇಳ್ತೀನಿ ನಾನು. ಕಾರ್ಡ್ಸ್ನ ಶಫಲ್ ಮಾಡಿದಾಗ King of Cups second card, Ace of Cups ಬಂದಿದೆ. King of Cups, Ace of Cups ಬಂದಿದೆ. ಡೆಟರ್ಮಿನೆಂಟ್ ಎನರ್ಜಿ ಅದೇ, ನಾನು ಏನಾದರೂ ಮಾಡ್ತೀನಿ ಅಂತ ಅಂದ್ಕೊಂಡ್ರೆ ಮಾಡೇ ಮಾಡ್ತೀನಿ ಅಂತ ಇರ್ತಾರೆ ನೋಡಿ, ಆ ಥರ ಎನರ್ಜಿ. You find something ಅಂತ ಅನಿಸುತ್ತೆ ನಿಮಗೇನೋ ಕ್ಯೂರಿಯಸ್ ಆಗಿರೋ ಕೆಲವೊಬ್ಬರ ಬಗ್ಗೆ ಕೆಲವೊಂದು ಸೀಕ್ರೆಟ್ ವಿಷಯ ಗೊತ್ತಾಗ್ಬೋದು, ಫ್ಯಾಮ್ಲಿ ಮೆಂಬರ್ಸಲ್ಲೇ ಆಗಿರ್ಬೋದು, ಅಥವಾ ಸಮಥಿಂಗ್ ಏನೋ ಇನೋವೇಟಿವ್ ಆಗಿ ಏನಾದರೂ ವಿಷಯ ಗೊತ್ತಾಗ್ಬೋದು ಅಂತ ಹೇಳ್ಬೋದು. ಲೈಕ್ ಕ್ರಿಯೇಟಿವಿಟಿ ಅಂತ ಹೇಳ್ತೀನಿ ನಾನು. ನೋಡಿ, ಏಸ್ ಆಫ್ ಕಪ್ಸ್ ಅಂದರೆ ಈ ಪೇಪರ್ಸ್ ಏನಾದರೂ ಹಳೆಯ ಪೇಪರ್ ಯಾವುದಾದ್ರೂ ಪ್ರಾಪರ್ಟಿ, ಲೀಗಲ್ ಕೇಸ್, ಸಮಥಿಂಗ್ ಪೇಪರಲ್ಲಿ ಬರೆದಿರೋದು ಏನಾದರೂ ಆಗಿರ್ಬೋದು, ಪೇಪರ್ ಮೇಲೆ ಬರೋ ರಿಸಲ್ಟ್ ಕೂಡ ಆಗಿರ್ಬೋದು. Something you will find something ಅಂತ ಹೇಳ್ತಾ ಇದೆ. ಲೈಕ್ ಫಾರ್ ಎಕ್ಸಾಂಪಲ್ ಹೇಳಬೇಕಂದ್ರೆ, ಇವಾಗ ನೀವು ಎಕ್ಸಾಮ್ಸ್ ಏನಾದರೂ ಕಂಡಕ್ಟ್ಸ್ ಮಾಡ್ತಾಯಿದ್ರೆ ನಿಮ್ಮ ಸ್ಟೂಡೆಂಟ್ಸ್ ಯಾರಾದರೂ ಕಾಪಿ ಮಾಡ್ತಾಯಿರೋ ಪೇಪರ್ ಕೂಡ ನಿಮಗೆ ಸಿಗ್ಬೋದು. There is a cheat, there is a paper ಅಂತ ಅನಿಸುತ್ತೆ. ಏಸ್ ಆಫ್ ಕಪ್ಸ್ ಹೇಗೆ ರೆಸೊನೇಟ್ ಆಗುತ್ತೋ ಹಾಗೆ ತೊಗೊಳ್ಳಿ. There is a paper ಅಂತ ನಾನು ಹೇಳ್ತೀನಿ. ತುಂಬ ಸಿ ಸ್ಕಿನಾರಿಯೋನೇ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ, ನನ್ನ ತಲೆಯಲ್ಲಿ ತುಂಬ ಬರುತ್ತೆ, ಟೂ ಅವರ್ಸ್ ಆಗಿಬಿಡುತ್ತೆ ರೀಡಿಂಗು. ಥರ್ಡ್ ಕಾರ್ಡ್ ನನಗೆ ಸಿಕ್ಸ್ ಆಫ್ ಕಪ್ಸ್ ಬಂದಿದೆ. Six of Cups reconciliation, reunion card ಅಂತ ಹೇಳ್ತೀವಿ. ಸೊ ಹ್ಯಾಪಿನೆಸ್ ಸಾರಿ ಹ್ಯಾಪಿನೆಸ್ ಅನ್ನೋದು ನೋಡಿ ನಿಮ್ಮ ಹತ್ರನೇ ಇರುತ್ತೆ. ಕೆಲವರಿಗೆ ಆ ಹ್ಯಾಪಿನೆಸ್ನ ಕಂಡಿಡ್ಕೊಳ್ಳೋಕ್ಕೆ ಡಿಲೇ ಆಗುತ್ತೆ ಅಂತ ಹೇಳ್ಬೋದು. ಆ ಥರ ನಿಮ್ಮ ಲೈಫಲ್ಲೇ ಆಗ್ಬೋದು. ಫ್ರೀಡಮ್ ಅಂತ ಹೇಳ್ತೀನಿ. ಲೈಕ್ ಡಿವೋರ್ಸ್ ಸಪ್ರೇಷನ್ ಏನಾದರೂ ನಡೀತಾ ಇದ್ದರೆ ಅದರಿಂದ ಫ್ರೀಡಮ್, ಎಲ್ಲದರಿಂದ ಮುಕ್ತಿ, ನಿಮ್ಮ ಪಾರ್ಟ್ನರಿಂದ ಫ್ರೀ ಆಗ್ಬೋದು. So Rahu in fifth house ಅಂತ ಹೇಳ್ತೀವಿ. ಸೊ ಇನ್ ಕೇಸ್ ನಿಮ್ಮ ಲೈಫಲ್ಲಿ ಯಾರಾದರೂ ನಿಮಗೆ ಪ್ರಪೋಸ್ ಮಾಡಿದರೆ, ಮನೆಯವರೇ ಯಾವುದಾದ್ರೂ ಸಂಬಂಧ ನೋಡಿದರೆ, first get to know her ಅಂತ ಹೇಳ್ತೀನಿ, ಹಿಮ್ ಅಂತ ಹೇಳ್ತೀನಿ. ಬಿಫೋರ್ ಫಾಲಿಂಗ್ ಇನ್ ಲವ್ ಅಂತ ಕೆಲವರು ಹೆಡ್ ಓವರ್ಸ್ ಹಿಲ್ ಹಿಲ್ಲಲ್ಲಿದ್ದೀರಾ, ಲವ್ ಆಗಿದೆ, ಫುಲ್ ಖುಷಿಯಾಗಿದ್ದೀರಾ ಅಂತ ಹೇಳ್ಬೋದು. ಏಸ್ ಆಫ್ ಕಪ್ಸ್ ಇದೆ. ಸೊ ಫಾಲಿಂಗ್ ಇನ್ ಲವ್ ಅಂತ ಹೇಳ್ತೀವಿ. ಫೋರ್ತ್ ಕಾರ್ಡ್ ನನಗೆ ಚಾರೆಟ್ ಕಾರ್ಡ್ ಬಂದಿದೆ. ಫಾಸ್ಟ್ ಮೂವಿಂಗ್ ಎನರ್ಜಿ ಅಂತ ಹೇಳ್ತೀವಿ. ಮನೆ ಚೇಂಜ್ ಮಾಡ್ಬೋದು, ಟ್ರಾವೆಲ್ ಮಾಡ್ಬೋದು, ಆ ಥರ ಕಾರ್ಡು. ಮನೆ ರಿನೋವೇಟ್ ಮಾಡ್ಬೋದು, ಮನೆ ಕ್ಲೀನ್ ಮಾಡ್ಬೋದು ಅಂತಲೂ ಹೇಳ್ತೀನಿ.
ಲೈಕ್ ಯಾವ ಥರ ಎಕ್ಸ್ಪ್ಲೇನ್ ಮಾಡೋದು ನಂಗೆ ಗೊತ್ತಾಗ್ತಾ ಇಲ್ಲ. ಈ ಹಬ್ಬ ಬರ್ತಾಯಿದೆ, ಹಬ್ಬಕ್ಕೋಸ್ಕರ ಮನೆ ಕ್ಲೀನ್ ಮಾಡ್ತಾ ಇರ್ಬೋದು. ಇನ್ ಕೇಸ್ ನಿಮ್ಮ ಮನೇಲಿ ಏನಾದರೂ, ಇನ್ನೂ ಹೇಳ್ತಾ ಇದ್ದೀನಿ, ನಿಮ್ಮ ಫ್ಯಾಮ್ಲಿ ಮೆಂಬರ್ಸ್ ಯಾರಾದರೂ ಆಗಿರಲಿ, ಏನಾದರೂ ವಸ್ತುಗಳನ್ನ ಕಲೆಕ್ಟ್ ಮಾಡ್ಕೊಂಡು ಇಟ್ಕೊಂಡಿದ್ರೆ, ಸೊ ಅದು ಕಸ ಅಂತ ನಿಮ್ಗೆ ಅನಿಸಿದರೆ, ಸೊ ಖಂಡಿತ ಮನೆಯಿಂದ ಯೂಸ್ಲೆಸ್ ವಸ್ತುಗಳನ್ನ ಹೊರಗಡೆ ಹಾಕಿ ಅಂತ ಹೇಳ್ತೀನಿ. ಸೊ ಸಮ್ಮನ್ ಮೀಟ್ ಅಂತ ಹೇಳ್ತೀನಿ. ಸಮಥಿಂಗ್ ಯಾರಾದರೂ ಹೊಸ ಫ್ರೆಂಡ್ಸ್ ಆಗ್ಬೋದು, ಕನ್ಸ್ಟ್ರಕ್ಷನ್ ಡಿಪಾರ್ಟ್ಮೆಂಟಲ್ಲಿರ್ಬೋದು, ಕನ್ಸ್ಟ್ರಕ್ಷನ್ಸ್ ವರ್ಕರ್ಸ್ ಇರ್ಬೋದು, ಫ್ರೆಂಡ್ ಆಗಿರ್ಬೋದು, ಫ್ರೆಂಡ್ ಆಗ್ಬೋದು ಅಂತ ಹೇಳ್ತೀನಿ ನಾನು. ಫಿಫ್ತ್ ಕಾರ್ಡ್ ನನಗೆ ವೀಲ್ ಆಫ್ ಫಾರ್ಚೂನ್ ಬಂದಿದೆ. ಲೈಕ್ ನೋಡಿ, ಕೆಲವ್ರಿಗೆ ವೀಲ್ ಆಫ್ ಫಾರ್ಚೂನ್ ಜೊತೆ ಚಾರೆಟ್ ಕಾರ್ಡ್ ಬಂದರೆ ಸೈನ್ಸ್ ಆ್ಯಂಡ್ ಸಿಂಬಲ್ಸ್ ಕನಸು ಬೀಳ್ಬೋದು, ನಿಮ್ಮ ಕನಸಲ್ಲಿ ಯಾರಾದರೂ ಕಾಣ್ಬೋದು, ಏನಾದರೂ ಹೇಳ್ಬೋದು, ನಂಬರ್ಸ್ ಕಾಣ್ಬೋದು, like signs and symbols and synchronicity ಅಂತ ಹೇಳ್ತೀನಿ. ಸೊ ಏನೋ ಸ್ಪಿರಿಟ್ ಸ್ಪಿರಿಟ್ಸ್ ಹೇಳ್ತಾ ಇದ್ದಾರೆ, ಏನೋ ಯೂನಿವರ್ಸ್ ನಿಮ್ಗೆ ಹೇಳ್ತಾ ಇದೆ, ಆ ಥರ ನಿಮ್ಗೆ ಅನ್ನಿಸ್ಬೋದು. ಸೊ ಅದು ನಿಜಾನೂ ಇರುತ್ತೆ ಅಂತ ನಾನು ಹೇಳ್ತೀನಿ. ಸೊ ಕೆಲವ್ರಿಗೆ ಏನೋ ಒಂದು ನಿಮ್ಮ ಪಾರ್ಟ್ನರ್ ಜೊತೆ ನಿಮ್ಮ ಜೊತೆ ಫೈಟ್ಸ್ ಆದರೂ ನೆವರ್ ಎಂಡಿಂಗ್ ಏನು ಹೇಳ್ತೀವಿ, ಲೈಕ್ ಸೈಕಲ್ ಅಂತ ಅನಿಸ್ಬೋದು. ಲವ್ ಆ್ಯಂಡ್ ಲಕ್ ವೈಸ್ ಹೇಳ್ತೀನಿ ನಾನು. ಸಿಕ್ಸ್ ಕಾರ್ಡ್ ನನಗೆ seven of wands, seventh card devil card ಬಂದಿದೆ. ಕೆಲವ್ರಿಗೆ ಅನಿಸುತ್ತೆ I can't go back ಅಂತ ಅನ್ಸ್ಬೋದು, ನಾನು ಹಿಂದಕ್ಕೆ ಹೋಗೋಕ್ಕಾಗಲ್ಲ, ಅವ್ರನ್ನ ನಾನು ಬಿಟ್ಟು ಬಿಟ್ಟಿದ್ದೀನಿ, ಬ್ರೇಕಪ್ ಮಾಡ್ಕೊಂಡಿದ್ದೀನಿ, ಮತ್ತೆ ಪ್ಯಾಚಪ್ ಮಾಡ್ಕೊಳಕ್ಕಾಗಲ್ಲ, ನನ್ನ ಲೈಫಲ್ಲಿ ರಿವೈಂಡ್ ಆಗೋಕ್ಕಾಗಲ್ಲ ಅಂತ ಅನ್ಸ್ಬೋದು. ಎಷ್ಟೋ ಸರ್ತಿ ನೋಡಿ ನಾವು ಸ್ಟೆಪ್ ಬ್ಯಾಕ್ ಆಗೋದ್ರಿಂದ, ಲೈಫಲ್ಲಿ ರಿವೈಂಡ್ ಆಗೋದ್ರಿಂದ ನಮಗೆ ನಮಗೆ ತುಂಬ ಲಾಭ ಇರುತ್ತೆ. ಬೇರೆಯವ್ರಿಗೂ ನೀವು ನೆಕ್ಸ್ಟ್ ಲೈಫಲ್ಲಿ ಅದನ್ನೇ ಗಿಲ್ಟ್ ಅಥವಾ ಮಿಸ್ ಆಪರ್ಚುನಿಟೀಸ್ ಆಗ್ಬೋದು ಅಂತ ಹೇಳ್ತೀನಿ. ಕೆಲವ್ರಿಗೆ ಕೆಲವೊಮ್ಮೆ ಸೇಮ್ ಫ್ರೀಕ್ವೆನ್ಸಿ ಅಂತ ಇರುತ್ತೆ, ಫ್ರೀಕ್ವೆನ್ಸಿ ಮ್ಯಾಚ್ ಆಗ್ತಾ ಇರುತ್ತೆ, ಬಟ್ ತುಂಬ ಜಗಳಗಳಿರುತ್ತೆ, ಇಬ್ಬರಲ್ಲೂ ಈಗೋ ಇರುತ್ತೆ, ಕಾಂಪ್ರಮೈಸ್ ಆಗಲ್ಲ, ಆ ಥರ ಎನರ್ಜಿ ಅಂತ. ಅಲ್ಲಿ ಮ್ಯಾನೇಜ್ಮೆಂಟ್ ಅವಶ್ಯಕತೆ ಇರುತ್ತೆ. ಸೊ ರಿಲೇಷನ್ಶಿಪ್ಪಲ್ಲಿ ಮ್ಯಾನೇಜ್ಮೆಂಟ್ ಅವಶ್ಯಕತೆ ಇರುತ್ತಾ ಅಂತ ಕೇಳ್ಬೋದು. ಎಲ್ಲನೂ ಯಾರಾದರೂ ಒಬ್ಬರು ಮ್ಯಾನೇಜ್ ಮಾಡಬೇಕಾಗುತ್ತೆ, ಯಾವುದೂ ಪರ್ಫೆಕ್ಟ್ ಆಗಿರಲ್ಲ, ಎಲ್ಲನೂ ಎಲ್ಲ ತೀ ರೀತಿ ಮ್ಯಾನೇಜ್ಮೆಂಟ್ ಮಾಡೋದನ್ನು ಕಲಿಬೇಕು. ಪ್ಲೇಯಿಂಗ್ ವಿಕ್ಟಿಮ್ ಕಾರ್ಡ್ ಅಂತ ಹೇಳ್ತೀವಿ. ನೀವು ನೀವು ಕನೆಕ್ಟ್ ಆಗಿರಬೇಕು. ನಾನು ಪಾಪದವರು, ನಾನು ಪಾಪದವರು ಅಂತ ಒಂದು ಕಾರ್ಡನ್ನ ಪ್ಲೇ ಮಾಡ್ತಾ ಇರ್ತಾರೆ. ಸೊ ನೀವು ಇರ್ಬೋದು ಅಥವಾ ನೀವು ಕನೆಕ್ಟ್ ಆಗಿರೋ ಪರ್ಸನ್ ಕೂಡ ಇರ್ಬೋದು ಈ ಥರ ಅಂತ ಹೇಳ್ಬೋದು. ಕೆಲವ್ರಿಗೆ ಟ್ರೆಡಿಷನ್ ಫೇಮಸ್ ಪರ್ಸನ್ ನಿಮ್ಮ ಲೈಫಲ್ಲಿ ಬರ್ಬೋದು, ಗೊಂಬಿ ಮೇ ಬಿ ಯೂಟ್ಯೂಬರ್ ಇರ್ಬೋದು. ಏಸ್ ಆಫ್ ಸಾರ್ಟ್ಸ್ ಇರೋದ್ರಿಂದ ವಿಕ್ಟ್ರಿ ಕಾರ್ಡ್ ಅಂತ ಹೇಳ್ತೀವಿ. ನೀವೇ ಫೇಮಸ್ ಆಗ್ಬೋದು, ಫೇಮಸ್ ಆಗಿರೋ ವ್ಯಕ್ತಿ ನಿಮ್ಮ ಲೈಫಲ್ಲಿ ಬರ್ಬೋದು. ಇನ್ ಕೇಸ್ ನಿಮ್ಮ ಮದುವೆ ಆಗಿ ಆಗಿ ಜೊತೇಲಿದ್ದರೆ ನಿಮ್ಮ ಪಾರ್ಟ್ನರ್ ಫೇಮಸ್ ಆಗ್ಬೋದು ಅಥವಾ ನೀವು ಆಗ್ಬೋದು ಅಂತ ಹೇಳ್ತೀನಿ. Thank you.